ವಿದ್ಯಾರ್ಥಿಗಳೇ, ತಮಗೆ ನವೋದಯ ತರಬೇತಿಗೆ ಸ್ವಾಗತ. ಅಧ್ಯಾಯ 2ರ ಪೂರ್ಣಾಂಕಗಳ ಮೂಲ ಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಇದು ಕೊನೆಯ ಅವಧಿ. ಈ ಅವಧಿಯಲ್ಲಿ ನಾವು ಕೆಲವು ಪ್ರಮುಖವಾದಂತಹ ಪ್ರಶ್ನೆಗಳ ಬಗ್ಗೆ ಚರ್ಚಿಸೋಣ. ಇಲ್ಲಿ ನೋಡಿ, ಒಂದು ಪ್ರಶ್ನೆ ಇದೆ. 4084ನ್ನ 5ರಿಂದ ಭಾಗಿಸ್ಬೇಕಂತ ಇದೆ. ಇದರಲ್ಲಿ ಉಳಿಯುವಂತಹ ಶೇಷ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದರಿಂದ ಉಳಿಯುವಂತಹ ಶೇಷ ಎಷ್ಟು ಅಂತಂದ್ರೆ, ಇದ್ರ ಮೊದಲು ಭಾಗಿಸ್ತಾ ಹೋಗಬೇಕು. ಭಾಗಾಕಾರ ತಮಗೆಲ್ಲ ಗೊತ್ತಿರುವಂತಹ ಅಂಶ. 4084ನ್ನ 5ರಿಂದ ಭಾಗಿಸ್ಬೇಕು. ಅಂದ್ರೆ 4086ರಲ್ಲಿ ಐದರದ ಭಾಗಗಳು ಎಷ್ಟಾಗುತ್ತೆ ಅಂತ ನೋಡಬೇಕು. ಕೊನೆಗೆ ಉಳಿಯುವಂಥ ಶೇಷವನ್ನು ಫೈಂಡ್ ಔಟ್ ಮಾಡಿ ಹೇಳಬೇಕಾಗುತ್ತೆ. ಸರಿ, ಹಾಗಾದ್ರೆ ಇಲ್ಲಿ ನೋಡಿ, 40 ಇದೆ. 40ಕ್ಕೆ ಫಸ್ಟ್ 4 ಇದೆ. 4ರ ಐದರ ಮಗ್ಗಿಯಲ್ಲಿ 4 ಬರಲ್ಲ. ಎರಡು ಸಂಖ್ಯೆ ತೆಗೆದುಕೊಳ್ಳೋಣ. 40 ಆಯಿತು. 40ಕ್ಕೆ ಸಮೀಪ ಇರುವಂತೆ ಐದರ ಮಗ್ಗಿ ಹೇಳಿದಾಗ ಐದು ಎಷ್ಟನೇ 40? ಐದು ಎಂಟನೇ 40 ಅಲ್ವಾ? ಐದು ಎಂಟಲೆ 40ಆಯಿತು. ಅವಾಗ ಇದನ್ನ ಕಳಿಬೇಕಾಗತ್ತೆ. 0 0. ಇಲ್ಲಿ ನೆಕ್ಸ್ಟ್ ಎಂಟನ್ನು ಇಳಿಸ್ಕೋಬೇಕಾಗತ್ತೆ. ಎಂಟನ್ನು. ಸರಿ, ಎಂಟಕ್ಕೆ ಸಮೀಪ ಇರುವಂತೆ ಐದರ ಮಗ್ಗಿಯನ್ನು ಹೇಳಬೇಕು. 5 ಒಂದಲೇ 5, 5 ಎರಡೇ 10, ಜಾಸ್ತಿ ಆಗುತ್ತೆ, ಕಳಿಬೇಕು. ಎಂಟರಲ್ಲಿ 5 ಹೋದರೆ 3. ನೆಕ್ಸ್ಟ್ ಮುಂದಿನ ಸಂಖ್ಯೆನ ಇಳಿಸ್ಕೋಬೇಕು. 34 ಆಯಿತು. 34ಕ್ಕೆ ಸಮೀಪ ಇರುವಂತೆ ಐದರ ಮಗ್ಗಿ 5 ಆರ್ಲೆ 30. ಸರಿ, ಉಳಿದಿರುವಂತಹ ಇದನ್ನು ಕಳಿಬೇಕು. ಕಳೆದಾಗ ಉಳಿದಿರುವಂತಹ ಶೇಷ 4. ಇಲ್ಲಿ ಕೆಳಗಡೆ ಉಳಿದಿರೋದನ್ನ ನಾವು ಶೇಷ ಅಂತ ಹೇಳ್ಬೇಕು, ಕೋಸಂಟ್ ಅಂತ. ಸೊ ಇದು ಬಂದಿರುವಂತ ಉತ್ತರವನ್ನು ನಾವು ಏನಪ್ಪಾ ಅಂತಂದ್ರೆ ಭಾಗಲಬ್ಧ ಅಂತ ಹೇಳಬೇಕು. ಭಾಗಲಬ್ಧ, ಭಾಗಿಸಿರುವಂತ ಸಂಖ್ಯೆ ಭಾಜ್ಯ. ಯಾವ ಸಂಖ್ಯೆಯಿಂದ ಭಾಗಿಸ್ತೀವೋ ಅದು ಏನಪ್ಪಾ ಅಂದ್ರೆ ಭಾಜಕ. ಭಾಜ್ಯವನ್ನ ಭಾಜಕದಿಂದ ಭಾಗಿಸಿದಾಗ ನಮಗೆ ದೊರೆಯುವಂತ ಉತ್ತರ ಭಾಗಲಬ್ಧವಾಗಿರುತ್ತೆ. ಏನಾದರೂ ಸಂಖ್ಯೆಗಳು ಉಳಿದ್ರೆ ಅದು ಏನಾಗಿರುತ್ತೆ? ಶೇಷ ಆಗಿರುತ್ತೆ. ಅದು 0 ಬಂದರೂ ಸಹಿತ ಶೇಷ 0 ಅಂತ ಹೇಳ್ಬೇಕು. ಹಾಗಾದ್ರೆ ಉತ್ತರ ಯಾವುದು? 4. ಸರಿ, ನಾವು ಭಾಜ್ಯವನ್ನು ಕಂಡುಹಿಡಿಯುವಂತ ಒಂದು ಸೂತ್ರವನ್ನು ನೋಡೋಣ. ಭಾಜ್ಯ, ಈ ಭಾಜ್ಯ ಬರಬೇಕಾದ್ರೆ ಭಾಜಕವನ್ನ ಅಥವಾ ಭಾಗಲಬ್ಧವನ್ನ ಭಾಜಕಕ್ಕೆ ಗುಣಿಸ್ಬೇಕು. ನಮಗೆ ಭಾಜ್ಯ ಬರಬೇಕಾದ್ರೆ, ಇದು ಬರಬೇಕಾದ್ರೆ ಭಾಗಲಬ್ಧವನ್ನ ಭಾಜಕಕ್ಕೆ ಗುಣಿಸಿ ಕೊನೆಗೆ ಶೇಷವನ್ನ ಕೂಡಿಸ್ಬೇಕು. ಈ ಸೂತ್ರ ನೆನಪಿಟ್ಟುಕೊಳ್ಳಿ. ನಮಗೆ ಭಾಜ್ಯ ಬರಬೇಕಾದ್ರೆ ಭಾಗಲಬ್ಧವನ್ನ ಭಾಜಕಕ್ಕೆ ಗುಣಿಸಿ ಬಂದಂತ ಗುಣಲಬ್ಧಕ್ಕೆ ಶೇಷವನ್ನ ಕೂಡಿಸಿದಾಗ ನಮಗೆ ಭಾಜ್ಯ ದೊರೆಯುತ್ತೆ. ಸೊ ಇನ್ನೊಂದು ಲೆಕ್ಕವನ್ನು ನೋಡೋಣ. ಇದು ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ರೀತಿ ಅಂತ, ಇದೇ ರೀತಿ ಅಂತ ಲೆಕ್ಕಗಳು ಬೇರೆ ಬೇರೆ ಟೈಪ್ ಕೇಳ್ಬೋದು. ಒಂದು ಸಂಖ್ಯೆಯನ್ನು ಕೊಟ್ಬಿಟ್ಟು ಇದನ್ನು ಭಾಗಿಸಿ ಅಂತ ಹೇಳಿ ಬಂದಂಥ ಶೇಷ ಎಷ್ಟು ಇಲ್ಲಿ ಕೇಳಿದ್ದಾರೆ. ಕೆಲವೊಂದು ಸಾರಿ ಭಾಗಲಬ್ಧ ಎಷ್ಟು ಅಂತ ಕೇಳ್ಬೋದು ಅಥವಾ ಶೇಷ ಎಷ್ಟು ಅಂತಾನು ಕೇಳ್ಬೋದು.
ಸರ್, ಇದರಲ್ಲಿ 816 ಭಾಗಗಳಾದವು ಇದರ ಭಾಗಗಳು. ಸರಿ, 817 ಭಾಗಗಳಾಗಬೇಕಾದ್ರೆ ಇಲ್ಲಿ ನೋಡಿ, 816 ಭಾಗಗಳಾಗಿದ್ದಾವೆ. 817 ಭಾಗಗಳಾಗಬೇಕಾದ್ರೆ ಈ ಸಂಖ್ಯೆಗೆ ಎಷ್ಟನ್ನು ಕೂಡಿಸ್ಬೇಕಂತ ಕೇಳ್ತಾರೆ. ಅಂದ್ರೆ ಇದ್ರದ್ದು ಇನ್ನೊಂದು ಭಾಗ ಆಗ್ಬೇಕು. ಅಂದ್ರೆ 4 ಇದೆ ಇಲ್ಲಿ ಶೇಷ, ಅದಕ್ಕೆ ಒಂದನ್ನು ಕೂಡಿಸಿದ್ರೆ ಇನ್ನೊಂದು ಭಾಗ ಆಗುತ್ತೆ. ಹಾಗಾದ್ರೆ ಇದಕ್ಕೆ ಸೇರಿಸಬೇಕಾದಂಥ ಸಂಖ್ಯೆ ಎಷ್ಟಪ್ಪ ಅಂದ್ರೆ 1. ಸೊ ಈ ರೀತಿಯಾಗಿ ಪ್ರಶ್ನೆಗಳು ಬರ್ಬೋದು. ಇದಕ್ಕೆ ಸೇರಿಸಬೇಕಾದಂಥ ಸಂಖ್ಯೆ ಎಷ್ಟು, 5ರಿಂದ ಭಾಗ ಹೋಗ್ಬೇಕಾದ್ರೆ, ಸಂಪೂರ್ಣ ಭಾಗ ಹೋಗ್ಬೇಕಾದ್ರೆ. ಸೊ ಈ ರೀತಿಯಾದಂಥ ಪ್ರಶ್ನೆಗಳು ಬರ್ತಾ ಇರ್ತವೆ. ಅಥವಾ ಕಳೆಯಬೇಕಾದಂಥ ಸಂಖ್ಯೆ ಎಷ್ಟು ಅಂತ ಕೇಳ್ಬೋದು. ಕಳೆಯಬೇಕಂತ ಸಂಖ್ಯೆ ಅಂದ್ರೆ 4ನ್ನು ಕಳೆದಾಗ ಇಲ್ಲಿ 0 ಬರುತ್ತೆ, 1ನ್ನು ಸೇರಿಸಿದಾಗ 0 ಬರುತ್ತೆ. ಸೊ ಈ ಸೇರಿಸಿದಾಗ ಅಂದ್ರೆ ಕೂಡಿಸ್ಬೇಕು, ಕಳೆದಾಗ ಅಂತಂದ್ರೆ ಮೈನಸ್ ಮಾಡಬೇಕು, ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ಸರಿ ನೋಡಿ, ಇಲ್ಲೊಂದಿದೆ ನೋಡಿ, ಯಾವ ಸಂಖ್ಯೆಯನ್ನು 8ರಿಂದ ಭಾಗಿಸಿದಾಗ, ನೋಡಿ, ಯಾವ ಸಂಖ್ಯೆಯನ್ನು 8ರಿಂದ ಭಾಗಿಸಿದಾಗ 28 ಭಾಗಲಬ್ಧ ಮತ್ತು 1 ಶೇಷ ಉಳಿಯುತ್ತದೆ ಅಂತ ಕೇಳಿದ್ದಾರೆ. ಯಾವ ಸಂಖ್ಯೆಯನ್ನ ಭಾಗಿಸ್ಬೇಕು? ಭಾಗಿಸುವಂತ ಸಂಖ್ಯೆ ಯಾವುದು? ಭಾಜ್ಯ. ಯಾವ ಸಂಖ್ಯೆಯನ್ನು 8ರಿಂದ ಭಾಗಿಸಿದಾಗ ನಾವು ಭಾಜ್ಯವನ್ನ ಭಾಗಿಸ್ತೀವಲ್ವಾ, ಇಲ್ಲಿ ಭಾಗಿಸಿದ್ವಿ 4084. ಸೊ ಇಲ್ಲಿ ಯಾವ ಸಂಖ್ಯೆಯನ್ನು 8ರಿಂದ ಭಾಗಿಸಿದಾಗ 28 ಭಾಗಲಬ್ಧ ಮತ್ತು 1 ಶೇಷ ಉಳಿಯುತ್ತದೆ ಅಂದ್ರೆ ಏನ್ ಕಂಡು ಅಂತ ಹೇಳಿದಾರೆ ಹೇಳಿ ಅವರು. ಇಲ್ಲಿ ನೋಡಿ, ಭಾಜ್ಯವನ್ನು ಕಂಡು ಅಂತ ಹೇಳಿದ್ದಾರೆ. ಯಾವ ಸಂಖ್ಯೆಯನ್ನ 8ರಿಂದ ಭಾಗಿಸಿದಾಗ ಭಾಗಲಬ್ಧ 28 ಬರುತ್ತೆ, ಶೇಷ 1 ಇದೆ ಅಂತ ಹೇಳಿದ್ದಾರೆ. ಇದೇ ಸೂತ್ರವನ್ನು ಹಾಕೋಬೇಕಾಗುತ್ತೆ. ಸರಿ, ನಾವು ಭಾಜ್ಯವನ್ನು ಕಂಡುಹಿಡಿ ಅಂತ ಹೇಳಿದಾಗೆ ಅವರು ಅಂದ್ರೆ ಭಾಜಕ ಗುಳ್ಳೆ ಭಾಗಲಬ್ಧ ಇವೆರಡು ಗುಣಾಕಾರ ಮಾಡಿಬಿಟ್ಟು ಶೇಷವನ್ನು ಕೂಡಿಸಬೇಕು. ಭಾಜಕ ಅಥವಾ ಭಾಗಲಬ್ಧ ಎರಡಾದ್ರೂ ಫಸ್ಟ್ ಯಾವ್ದಾದ್ರು ಹಚ್ಕೊಂಡ್ರೆ ನಡೆಯುತ್ತೆ. 8 ಗುಳ್ಳೆ 28 ಇದನ್ನ ಗುಣಾಕಾರ ಮಾಡಿಬಿಟ್ಟು ಒಂದನ್ನು ಸೇರಿಸಬೇಕು. ಸರಿ, 8ನ್ನು 28 ಗುಣಿಸ್ಬೇಕು. 8 8 64 ದಶಕ 6, 8 7 16 6 22 ಪ್ಲಸ್ 1 ಅಂದರೆ 225. ಇದು ಭಾಜ್ಯ. ಹಾಗಾದರೆ ಯಾವ ಸಂಖ್ಯೆಯನ್ನು 8ರಿಂದ ಭಾಗಿಸಿದಾಗ 28 ಭಾಗಲಬ್ಧ ಮತ್ತು 1 ಶೇಷ ಉಳಿತದಂದ್ರೆ 225ನ್ನು 8ರಿಂದ ಭಾಗಿಸಿದಾಗ 28 ಭಾಗಲಬ್ಧ ಬರುತ್ತೆ, 1 ಶೇಷ ಬರುತ್ತೆ. ಸೊ ಇದು ಇಲ್ಲಿ ಹಾಕಿದಂತಹ ಸೂತ್ರದ ಮೇಲೆ ನಾವು ಮಾಡ್ಬೋದು. ಭಾಜಕವನ್ನು ಭಾಗಲಬ್ಧಕ್ಕೆ ಗುಣಿಸಿ ಶೇಷವನ್ನು ಕೂಡಿಸಿದಾಗ ಆ ಸಂಖ್ಯೆ ಬರುತ್ತದೆ. ಆ ಸಂಖ್ಯೆ ನಾವು ಭಾಜ್ಯ ಅಂತ ಹೇಳ್ತಾ ಇದ್ದೇವೆ. ಅರ್ಥ ಆಯ್ತಾ? ಸೊ ಮುಂದಿನ ಇನ್ನೂ ಕೆಲವೊಂದು ಲೆಕ್ಕಗಳನ್ನು ನೋಡೋಣ.
ಅದೇ ರೀತಿ ಅಂತ ಮತ್ತೊಂದು ಸಮಸ್ಯೆ ನೋಡೋಣ. ಯಾವ ಸಂಖ್ಯೆಯನ್ನ ನಾಲ್ಕರಿಂದ ಭಾಗಿಸಿದಾಗ, 58 ಭಾಗಲಬ್ಧ ಮತ್ತು 2 ಶೇಷ ಉಳಿಯುತ್ತದೆ. ಇಲ್ಲಿ 4 ಆಪ್ಷನ್ಸ್ ಕೊಟ್ಟಿದ್ದಾರೆ, ಎ, ಬಿ, ಸಿ, ಡಿ ಅಂತ. ನಾವು ಆಪ್ಷನ್ಸ್ ನೋಡಕ್ ಹೋಗಬೇಡಿ. ಸೊ ಇದನ್ನು ಸರಳವಾಗಿ ನಾವು ಲೆಕ್ಕ ಮಾಡೋದನ್ನು ಹೇಳಿದ್ದೇನೆ. ಇದನ್ನು ಏನು ಕೇಳಿದ್ರೆ ಯಾವ ಸಂಖ್ಯೆಯನ್ನ ಭಾಗಿಸ್ಬೇಕಲ್ವಾ, ಅದಕ್ಕೆ ನಾವು ಭಾಜ್ಯ ಅಂತ ಕರಿತಾ ಇದ್ದೇವೆ. ಭಾಜ್ಯವನ್ನು ಕಂಡು ಅಂತ ಕೊಟ್ಟಿದ್ದಾರೆ. ಭಾಜ್ಯವನ್ನು ಕಂಡುಹಿಡಿಯಬೇಕಾದ್ರೆ ತಮಗೆ ಗೊತ್ತಿದೆ ಸೂತ್ರ ಏನಿದೆ, ಭಾಜ್ಯ ಈಕ್ವಲ್ಸ್ ಭಾಜಕ ಗುಳ್ಳೆ ಭಾಗಲಬ್ಧ ಪ್ಲಸ್ ಶೇಷ. ಸೊ ಇಲ್ಲಿ ಭಾಜಕ ಕೊಟ್ಟಿದ್ದಾರೆ. ಯಾವ ಸಂಖ್ಯೆಯನ್ನ ನಾಲ್ಕರಿಂದ ಭಾಗಿಸಿದ, ಭಾಗಿಸೋದೇ ಭಾಜಕ, ಬಂದಂತ ಭಾಗಲಬ್ಧ 58 ಇದೆ, ಪ್ಲಸ್ ಶೇಷ 2 ಇದೆ. ಮೊದಲು ಗುಣಾಕಾರ ಮಾಡಿಬಿಟ್ಟು ಆಮೇಲೆ ಕೂಡಿಸ್ಬೇಕಾಗತ್ತೆ. ಸೊ ಇದು ನಾಲ್ಕನ್ನ 58 ಗುಣಿಸೋಣ. ನಾಲ್ಕು ಎಂಟ್ಲೆ 32 ದಶಕ 3, ನಾಲ್ಕೈದಲೆ 21, 3 23 ಪ್ಲಸ್ 2, 234. ಇದು ನಮ್ಮ ಭಾಜ್ಯ. ಆ ಸಂಖ್ಯೆ ಯಾವ ಸಂಖ್ಯೆ ಅಂತ ಕೇಳಿದಾರಲ್ಲ, ಅದು 234. ಮೊದಲನೇ ಉತ್ತರನೇ ಸರಿ ಇದೆ. ಸೊ ನಾವು ಡೈರೆಕ್ಟಾಗಿ ಮಾಡಬೇಕು. ಸೊ ಅದನ್ನು ಬಿಟ್ಕೊಂಡು ನಾವು ಇಲ್ಲಿ ಫೈಂಡ್ ಔಟ್ ಮಾಡಕ್ಕೆ ಹೋದರೆ ಸಮಯ ಏನಾಗ್ತಾ ಇದೆ, ವ್ಯರ್ಥ ಆಗ್ತಾ ಇದೆ. ಸೊ ಇದು ನಿಯಮವನ್ನು ಪಾಲನೆ ಮಾಡಬೇಕಾಗುತ್ತೆ. ಇಂಥ ಸಮಸ್ಯೆಗಳು ಪರೀಕ್ಷೆಯಲ್ಲಿ ಹೆಚ್ಚಾಗಿ ಕೇಳ್ತಾ ಇದ್ದಾರೆ. ಸೊ ಇವುಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಅದೇ ರೀತಿಯಾಗಿ ಇಲ್ಲೊಂದು ನೋಡಿ, ಇಲ್ಲಿ ಭಾಜಕ ಈಕ್ವಲ್ಸ್ ಕ್ವಶನ್ ಮಾರ್ಕ್ ಹಾಕಿದ್ದಾರೆ. ಇಲ್ಲಿ 4 ಉತ್ತರಗಳನ್ನು ಕೊಟ್ಟಿದ್ದಾರೆ. ಭಾಜಕವನ್ನು ಫೈಂಡ್ ಔಟ್ ಮಾಡೋದು ಹೇಗೆ ಅಂತ. ಭಾಜಕ ಅಂದ್ರೆ ಯಾವ್ದು ಇದರಲ್ಲಿ? ಭಾಜ್ಯ ಇಂಟು ಭಾಗಲಬ್ಧ, ಭಾಜ್ಯ ಇಂಟು ಭಾಗಲಬ್ಧ ಮೈನಸ್ ಶೇಷ, ಭಾಜ್ಯ ಈಕ್ವಲ್ಸ್ ಭಾಜ್ಯ ಇಂಟು ಶೇಷ, ಭಾಜಕ ಈಕ್ವಲ್ಸ್ ಭಾಜ್ಯ ಮೈನಸ್ ಶೇಷ ಭಾಗಲೇ ಭಾಗಲಬ್ಧ ಅಂತ ಇದೆ. ಸೊ ಇಲ್ಲಿ ನೋಡಿ, ಭಾಜ್ಯದ ಆಲ್ರೆಡಿ ತಮ್ಗೆ ಗೊತ್ತಿದೆ ಭಾಜ್ಯವನ್ನು ಕಂಡುಹಿಡಿಯೋದು. ಭಾಜ್ಯ ಈಕ್ವಲ್ಸ್ ಭಾಜಕ ಗುಣ್ಲೆ ಭಾಗಲಬ್ಧ ಪ್ಲಸ್ ಶೇಷ. ಸೊ ಇಲ್ಲಿ ನಾವು ಕಂಡುಹಿಡಿಯಬೇಕಾಗಿದೆ ಏನಪ್ಪಾ ಅಂದ್ರೆ ಭಾಜಕವನ್ನು ಭಾಜಕ ಗುಣ್ಲೆ ಭಾಗಲಬ್ಧ ಪ್ಲಸ್ ಶೇಷ. ಅವ್ರು ಕೇಳಿರೋದೇನು ಭಾಜಕ. ಹಾಗಾದ್ರೆ ಇದನ್ನ ಭಾಜಕವನ್ನು ಅಷ್ಟೇ ಸಮಚಿಹ್ನೆಯಿಂದ ಬಲಬದಿಯಲ್ಲಿ ಇಡಬೇಕು. ಇದು ಬಲಭಾಗ, ಇದು ಎಡಭಾಗ. ಯಾವುದೇ ಸಂಖ್ಯೆಗಳಾಗಿರ್ಬೋದು, ಏನೇ ಆಗಿರ್ಬೋದು, ಅವು ಎಡಭಾಗದಿಂದ ಬಲಭಾಗಕ್ಕೆ ಹೋದಾಗ ಅಥವಾ ಬಲಭಾಗದಿಂದ ಎಡಭಾಗಕ್ಕೆ ಹೋದಾಗ ಚಿಹ್ನೆ ವಿರುದ್ಧ ಚಿಹ್ನೆಯನ್ನು ಪಡಿತಾ ಇದ್ದಾವೆ. ಅಂದ್ರೆ ಪ್ಲಸ್ ಇದ್ದು ಅಂದ್ರೆ ಅವು ಮೈನಸ್ ಆಗ್ತಾ ಇದ್ದಾವೆ, ಮೈನಸ್ ಇದ್ರೆ ಪ್ಲಸ್ ಆಗ್ತಾ ಇದ್ದಾವೆ. ಗುಣಾಕಾರ ಇದ್ರೆ ಭಾಗಾಕಾರ ಮಾಡಬೇಕು, ಭಾಗಾಕಾರ ಇದ್ರೆ ಗುಣಾಕಾರವನ್ನು ಮಾಡಬೇಕು. ಯಾವಾಗಿದು ಎಡಭಾಗದಿಂದ ಬಲಭಾಗಕ್ಕೆ ಹೋದಾಗ ಅಥವಾ ಬಲಭಾಗದಿಂದ ಎಡಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ. ಸೊ ಈ ನಿಯಮಗಳನ್ನು ಪಾಲನೆ ಮಾಡಬೇಕು. ಸರಿ, ಹಾಗಾದ್ರೆ ಈ ನಿಯಮಗಳನ್ನು ಪಾಲನೆ ಮಾಡಿಬಿಟ್ಟು ಇಲ್ಲಿ ನಾವು ಏನ್ ಕಂಡುಹಿಡಿಬೇಕು? ಭಾಜಕ ಒಂದು ಅಷ್ಟೇ ಅಲ್ಲಿ ಇಡೋಣ, ಒಂದೊಂದು ಸ್ಟೆಪ್ ವೈಸ್ ಈ ಕಡೆ ತೆಗೆದುಕೊಂಡು ಬರೋಣ. ಭಾಜ್ಯ ಬರ್ಕೊಂಡಿವಿ, ಅಲ್ಲಿ ಪ್ಲಸ್ ಶೇಷ ಇದೆ, ಈ ಕಡೆ ತೆಗೆದುಕೊಂಡು ಬರೋಣ, ಮೈನಸ್ ಶೇಷ ಆಯ್ತು.
ಈಕ್ವಲ್ಸ್ ಏನು ಉಳಿತು? ಭಾಜಕ ಗುಣಲೆ ಭಾಗಲಬ್ಧ. ಒಂದು ಸ್ಟೆಪ್ ಬಂದಿವಿ. ನೆಕ್ಸ್ಟ್ ಇನ್ನೂ ಏನು ಉಳಿತಲ್ಲಿ? ಭಾಗಲಬ್ಧ ಒಂದು ಉಳಿದಿದೆ, ಅದನ್ನ ಈ ಕಡೆ ತೆಗೆದುಕೊಂಡು ಬರೋಣ. ಹಾಗಾದ್ರೆ ಭಾಜಕ ಉಳಿಯುತ್ತೆ. ಇದು ಗುಣಾಕಾರ ಇದೆ, ಈ ಕಡೆ ಬಂದಾಗ ಏನಾಗುತ್ತೆ? ಭಾಗಾಕಾರ ಆಗುತ್ತೆ. ಭಾಜ್ಯ ಮೈನಸ್ ಶೇಷ ಡಿವೈಡೆಡ್ ಬೈ ಭಾಗಲಬ್ಧ ಈಕ್ವಲ್ಸ್ ಭಾಜಕ. ನಾವು ಇದ್ರ ಮೂಲಕ ಭಾಜ್ಯವನ್ನು ಕಂಡುಹಿಡಿಯಬಹುದು, ಭಾಜಕ ಆದ್ರೂ ಕಂಡುಹಿಡಿಯಬಹುದು, ಭಾಗಲಬ್ಧ ಕಂಡುಹಿಡಿ ಅಂತ ಹೇಳಿದ್ರೆ ಅದನ್ನು ಮಾಡಬಹುದು, ಶೇಷ ಆದ್ರೂ ಕಂಡುಹಿಡಿಯಬಹುದು. ಸೊ ನಾಲ್ಕು ರೀತಿಯಾಗಿ ಏನಪ್ಪ ಅಂದ್ರೆ ಇದನ್ನು ಬದಲಾಯಿಸಬಹುದು. ಹಾಗಾದ್ರೆ ಬಂದಂತ ಉತ್ತರ ಏನು ಭಾಜಕದ್ದು? ಭಾಜ್ಯ ಮೈನಸ್ ಶೇಷ ಡಿವೈಡ್ ಬೈ ಭಾಗಲಬ್ಧ. ಉತ್ತರ ಯಾವ್ದಿದೆ ನೋಡಿ, ಭಾಜಕ ಈಕ್ವಲ್ಸ್ ಭಾಜ್ಯ ಮೈನಸ್ ಶೇಷ ಡಿವೈಡ್ ಬೈ ಭಾಗಲಬ್ಧ. ಉತ್ತರ ಡಿ ಅನ್ನೋದೇನಿದೆ ಸರಿ ಇದೆ. ಸೊ ಈ ರೀತಿಯಾಗಿ ಮಾಡಬೇಕು. ಈ ರೀತಿಯಾಗಿ ಮಾಡಬೇಕಾದ್ರೆ ನಾವು ಚಿಹ್ನೆಯನ್ನ ಪಾಲನೆ ಮಾಡಬೇಕು. ಎಡಭಾಗದಿಂದ ಬಲಭಾಗಕ್ಕೆ, ಬಲಭಾಗದಿಂದ ಎಡಭಾಗಕ್ಕೆ. LHS left hand side, RHS right hand side. Left hand side ಇದ್ದಿದ್ದನ್ನು right hand side ಕಳಿಸ್ಬೇಕಾದ್ರೆ ಚಿಹ್ನೆಯನ್ನ ಬದಲಿಸಿ ಕಳಿಸ್ಬೇಕು, ವಿರುದ್ಧ. ಈ ರೀತಿಯಾದಂಥ ಲೆಕ್ಕಗಳನ್ನು ನೋಡೋಣ. ಒಬ್ಬನು 4ರ ಬದಲು 5ರಿಂದ ಗುಣಿಸಿದಾಗ 60 ಗುಣಲಬ್ಧ ಬಂತು. 5ರಿಂದ ಗುಣಿಸಿದಾನೆ, ಗುಣಲಬ್ಧ 60 ಬಂತು. ನಿಜವಾದ ಗುಣಲಬ್ಧವೇನು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಾವು ಉತ್ತರ ಕೊಟ್ಟಿದ್ದಾರೆ 12, 5, 48, 60 ಅಂತ. ಸೊ ಇಲ್ಲಿ ನಾವು ನೋಡಬೇಕು, 5ರಿಂದ ಗುಣಿಸಿದಾನೆ 60 ಬಂದಿದೆ. 5ರಿಂದ ಒಂದು ಸಂಖ್ಯೆ ಗುಣಿಸಿದಾನೆ ಎಕ್ಸ್ ಎಂಬ ಸಂಖ್ಯೆಗೆ ಅಥವಾ ಯಾವುದೇ ಒಂದು ಸಂಖ್ಯೆ ಗುಣಿಸಿದಾನೆ, ಅದು ಉತ್ತರ 60 ಬಂದಿದೆ ಅಲ್ವಾ? ಸೊ ಈ ರೀತಿ ಬರ್ಕೊಳ್ಳೋಣ. ಭಾಳ ಸಿಂಪಲ್ ಇದೆ ಇದು, ನಾವು ಬೈದಲ್ಲಿ ಲೆಕ್ಕನೂ ಮಾಡ್ಬೋದು ಇದನ್ನ. ಸೊ ಈಗ ನಮಗೆ ಬೇಕಾಗಿದ್ದು 5ನ ಯಾವ ಸಂಖ್ಯೆ ಗುಣಿಸಿದಾನೆ ಅನ್ನೋದು ಬೇಕು, ಹೌದಲ್ವಾ? ಸರಿ, 5ನ್ನ 5ರಿಂದ ಗುಣಿಸಿದಾಗ, 4ರ ಬದಲು 5ರಿಂದ ಗುಣಿಸಿದಾಗ 60 ಗುಣಲಬ್ಧ ಬಂತು. ನಿಜವಾದ ಗುಣಲಬ್ಧವೇನು ಅಂತ ಕೇಳಿದ್ದಾರೆ. ಸೊ 5ನ ಎಷ್ಟು ಗುಣಿಸಿದಾಗ 60 ಬಂತು ಅಂದ್ರೆ ಇದು ಗುಣಾಕಾರ ಇದೆ, ಸಮಚಿಹ್ನೆಯಿಂದ ಎಡಭಾಗದಿಂದ ಬಲಭಾಗಕ್ಕೆ ಹೋದಾಗ ಏನಾಗುತ್ತೆ? ಭಾಗಾಕಾರ ಆಗುತ್ತೆ. ಸೊ ಇದನ್ನ ಎಕ್ಸ್ ಅಂತ ತೆಗೆದುಕೊಳ್ಳೋಣ ಅಥವಾ ಎ ಅಂತ ತೆಗೆದುಕೊಳ್ಳೋಣ. ಎ ಈಕ್ವಲ್ಸ್ 60ನ್ನ 5ರಿಂದ ಭಾಗಿಸ್ಬೇಕು. ಇದು ಗುಣಾಕಾರ ಇದೆ, ಭಾಗಾಕಾರ ಆಯ್ತು. 5 ಒಂದ್ಲೆ 5, ಇದನ್ನ ಭಾಗಿಸ್ತಾ ಹೋಗೋಣ. 5 ಒಂದ್ಲೆ 5, 1 ಉಳಿತು, 10 ಆಯ್ತು, 5 2 10. ಅಂದ್ರೆ ಇಲ್ಲಿರುವಂಥ ಸಂಖ್ಯೆ ಎಷ್ಟು? 12. ಅಂದ್ರೆ 5ನ್ನ 5ರಿಂದ 12ಕ್ಕೆ ಗುಣಿಸಿದಾಗ 60 ಬರುತ್ತೆ. ಬಟ್ ಅವ್ರು ಏನ್ ಹೇಳಿದ್ದಾರೆ? 4ರ ಬದಲು ಅಂತ ಹೇಳಿದಾರಲ್ವಾ? ಸರಿ, ಹಾಗಾದ್ರೆ 5 ಇರುವಂಥ ಸ್ಥಾನದಲ್ಲಿ ಯಾವ್ದು ಇರಬೇಕು? 4 ಇರ್ಬೇಕಲ್ವಾ? ಇಲ್ಲಿ 4 ಬರಿಬೇಕು. 4 ಗುಣಲೆ 12 ಎಷ್ಟಾಗುತ್ತೆ?
48, 12 ನಾಲ್ಕಲೆ 48. ಸರಿಯಾದಂಥ ಉತ್ತರ 48. ಸಿ ಅನ್ನೋದು ಏನಪ್ಪ ಅಂದ್ರೆ ಸರಿಯಾದ ಉತ್ತರ. ಅರ್ಥ ಆಯ್ತಾ? ಏನು ಮಾಡಬೇಕು? ಐದನ್ನ ಒಂದು ಸಂಖ್ಯೆಯಿಂದ ಗುಣಿಸಿದನಲ್ಲ, ಆ ಸಂಖ್ಯೆಯನ್ನು ನಾವು ಏನೇ ಎ ಟು ಜೆಡ್ ಯಾವುದಾದ್ರೂ ಒಂದು ತೆಗೆದುಕೊಳ್ಳೋಣ. ಈಕ್ವಲ್ಸ್ 60 ಉತ್ತರ ಬಂತು. ಸರಿ, ಇಲ್ಲಿ ನಮಗೆ ಬೇಕಾಗಿರೋದು ಎ ಬೇಕು. ಎ ಬೇಕಾದಾಗ ಎ ಒಂದನ್ನು ಮಾತ್ರ ಇಲ್ಲಿ ಇಟ್ಕೋಬೇಕು. ಅದ್ರ ಪಕ್ಕದಲ್ಲಿರೋದನ್ನ ಸಮಚಿಹ್ನೆಯಿಂದ ಆ ಕಡೆ ಕಳಿಸೋಣ. ಇದು ಗುಣಾಕಾರ ಇದೆ, ಏನಾಯಿತು? ಭಾಗಾಕಾರ ಆಯಿತು. 60ನ 5ರಿಂದ ಭಾಗಿಸಿದಾಗ 12 ಬರುತ್ತೆ. ಸರಿ, 12ರಿಂದ ಗುಣಿಸಿದ್ದಾರೆ ಅಂತ ಅರ್ಥ. 5ನ 12 ಗುಣಿಸಿದರೆ 60 ಬಂತು. ಹಾಗೆ 5ರ ಸ್ಥಾನದಲ್ಲಿ 5 ಬರುವ ಬದಲು 4 ಇರಬೇಕಾಗಿತ್ತಲ್ವಾ? ಸರಿ, 4ನ್ನ 12ರಿಂದ ಗುಣಿಸಿದರೆ 48 ಉತ್ತರ ಬರ್ತಾ ಇದೆ. ಸೊ ಅದೇ ರೀತಿಯಾಗಿ ಇನ್ನೊಂದಿದೆ ನೋಡಿ, ಇದು ಗುಣಾಕಾರಕ್ಕೆ ಸಂಬಂಧಿಸಿದಂತೆ ಆಯಿತು. ಇನ್ನು ಭಾಗಾಕಾರಕ್ಕೆ ಸಂಬಂಧಿಸಿದಂತೆ ನೋಡಿ, ಒಂದು ಭಾಗಾಕಾರ ಲೆಕ್ಕದಲ್ಲಿ ಒಬ್ಬನು 6ರ ಬದಲು 8ರಿಂದ ಭಾಗಿಸಿದಾಗ 12 ಉತ್ತರ ಬಂತು. ಒಬ್ಬನು 6ರ ಬದಲು 8ರಿಂದ ಭಾಗಿಸಿದಾಗ 12 ಉತ್ತರ ಬಂತು. ಹಾಗಾದ್ರೆ ನಿಜವಾದ ಉತ್ತರವೇನು ಅಂತ ಕೇಳಿದರೆ ಇಲ್ಲಿ ಶೇಷ ಕೊಟ್ಟಿಲ್ಲ, ಉತ್ತರ ಕೊಟ್ಟಿದ್ದಾರೆ. ಉತ್ತರ ಅಂದ್ರೆ ಏನಿದು? ಭಾಗಲಬ್ಧ ಅಲ್ವಾ? ಸರಿ, ಭಾಗಲಬ್ಧ ನಮಗೆ ಬೇಕಾಗಿದ್ದು ಏನಪ್ಪಾ ಅಂದ್ರೆ ಭಾಜ್ಯ ಬರಬೇಕಲ್ವಾ? ಭಾಜ್ಯ ಬರಬೇಕು. ಭಾಜ್ಯ ಬರಬೇಕಾದ್ರೆ ಭಾಜಕ ಗುಳ್ಳೆ ಭಾಗಲಬ್ಧ ಪ್ಲಸ್ ಶೇಷ ಅಂತೂ 0 ಇದೆ, ಅದು ಕೊಟ್ಟಿಲ್ಲ ಅವರು, ಅಂದ್ರೆ 0 ಅಂತ ತಿಳ್ಕೊಬೇಕು ನಾವು. ಸೊ ಇಲ್ಲಿ 6ರ ಬದಲು ಒಬ್ಬನು ಒಂದು ಭಾಗಾಕಾರ ಲೆಕ್ಕದಲ್ಲಿ 6ರ ಬದಲು 8ರಿಂದ ಭಾಗಿಸಿದ, 8ರಿಂದ ಭಾಗಿಸುವುದು ಭಾಜಕ, ಭಾಗಿಸುವುದೇ ಭಾಜಕ. ಭಾಗಲಬ್ಧ ಎಷ್ಟು ಬಂದಿದೆ? ಉತ್ತರ ಅಂದ್ರೆ ಭಾಗಲಬ್ಧ 12 ಬಂದಿದೆ. ಹಾಗಾದ್ರೆ ಎಷ್ಟಾಯ್ತು ಭಾಜ್ಯ? 12 96, 96 ಬಂತು. ಹಾಗಾದ್ರೆ ಈ 96 ಭಾಜ್ಯ ಆಯ್ತು. ಸೊ ಈ ಸಂಖ್ಯೆನ ಅವ್ರು ಭಾಗಿಸಿದ್ದಾರೆ. 8ರಿಂದ 96 ಭಾಗಿಸಿದ್ರೆ 12 ಬರುತ್ತೆ. ಓಕೆ, ಬಟ್ ಅವ್ರು ಏನ್ ಮಾಡಿದ್ದಾರೆ? 6ರ ಬದಲು 8 ತೆಗೆದುಕೊಂಡು ಭಾಗಿಸಿದ್ದಾರೆ. ನಾವೀಗ 6ರಿಂದ ಭಾಗಿಸ್ಬೇಕು. ಸರಿ, 96ನ್ನ 6ರಿಂದ ಭಾಗಿಸೋಣ. ಡೈರೆಕ್ಟಾಗಿ ಭಿನ್ನರಾಶಿ ರೂಪದಲ್ಲಿ ಹಚ್ಕೊಂಡು ಭಾಗಿಸಿಬಿಡೋಣ. 6 ಒಂದಲೇ 6, ಕಡ್ತಾ ಹೊಡೆಯೋಣ. 9 ಸೆಂಬರಂಗ 6 ಮಗ್ಗಿ 6 ಒಂದಲೇ 6, 3 ಉಳಿತು, 36 ಆಯ್ತಲ್ವಾ? 3 ಉಳಿದಾಗ 6 ಹಿಂದ್ಗಡೆ 3 ಬರುತ್ತೆ, 36 ಆಯಿತು. 6 6 36. ಹಾಗಾದ್ರೆ ಬಂದಂತಹ ಉತ್ತರ ಎಷ್ಟು? 16. 16 ಇದೆ ನೋಡಿ, ಡಿ ಇದೆ. ಸರಿ, ನಿಮಗೆ ಅರ್ಥ ಆಗದೆ ಇದ್ರೆ ಈಗ ಮಾಡೋದು, 96ನ್ನ 6ರಿಂದ ಭಾಗಿಸಿ. 9ಕ್ಕೆ ಸಮೀಪರುವಂತೆ 6 ಮಗ್ಗಿ 6 ಒಂದಲೇ 6, ಇದನ್ನು ಕಳಿಬೇಕು. 9ರಲ್ಲಿ 6 ಹೋದರೆ 3. ನೆಕ್ಸ್ಟ್ 6ನ್ನು ಇಳಿಸ್ಕೋಬೇಕು, 36 ಆಯಿತು. 36ಕ್ಕೆ ಸಮೀಪ ಇರುವಂತೆ 6ರ ಮಗ್ಗಿ 6 6 36 ಕಳಿಬೇಕು, 0 16 ಬಂತಲ್ವಾ ಉತ್ತರ. ಈ ರೀತಿಯಾಗಿ 16 ಬರುತ್ತೆ. ಈ ರೀತಿಯಾದಂಥ ಸಮಸ್ಯೆಗಳು ಏನಪ್ಪಾ ಅಂದರೆ ಹೆಚ್ಚಾಗಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ.